ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಪೂಜ್ಯನೀಯ ಶ್ರೀ ರಾಘವೇಂದ್ರಾಯ ನಮಃ. ಈಗಾಗಲೇ ನಾನು ಪೂಜ್ಯನೀಯ ರಾಘವೇಂದ್ರರ ಬಗ್ಗೆ ಒಂದು 4 ವಿಡಿಯೋಗಳನ್ನು ಮಾಡಿದ್ದೇನೆ. ಈಗ ಮುಂದಿನ ವಿಡಿಯೋದ ಬಗ್ಗೆ ಸವಿಸ್ತಾರವಾಗಿ ಹೇಳುತ್ತಿದ್ದೇನೆ. ಅಲ್ಲಿರುವಂಥ ಮಹಾಮಹಿಮ ನೆಲೆಸಿರುವಂಥ ನಾಡು ಅದೆಷ್ಟು ವಾಸ್ತು ಸಿದ್ಧಾಂತದ ಪ್ರಕಾರ ಇದೆ ಎಂದರೆ ಅದರ ಬಗ್ಗೆ ತಿಳಿದು ನೋಡಿದವರಿಗೆ ತಿಳಿಯುತ್ತದೆ. ವಾಸ್ತು ಎಂಬುವುದು ಏನು? ಒಂದು ಮಹಾನ್ ಮಹಿಮನು ಅದೆಂಥ ಸ್ಥಳದಲ್ಲಿ ನೆಲೆವು ಬಿಟ್ಟಿದ್ದಾನೆಂದರೆ ಅದು ಹೇಳಲಿಕ್ಕೆ ಸಾಧ್ಯವಾದ ಮಾತು. ಅದು ಅಂಥ ವಾಸ್ತು ಸಿದ್ಧಾಂತಕ್ಕೆ ಇರುವಂಥ ಸ್ಥಳವೆಂದು ನಾನು ಪುನಃ ಪುನಃ ಹೇಳುತ್ತೇನೆ. ವಾಸ್ತು ಎಂಬುವುದು ಮುಖ್ಯವಾಗಿ ಎಲ್ಲೇ ಆಗಲಿ ಯಾವುದೇ ಆಗಲಿ ಆ ಸ್ಥಳದಲ್ಲಿ ವಾಸ್ತು ಪ್ರಕಾರ ಇದ್ದರೆ ಆ ವ್ಯಕ್ತಿಗಳು, ಅಲ್ಲಿ ನೆಲೆಸಿರುವಂಥ ವ್ಯಕ್ತಿಗಳು ಮಹಾನ್ ವ್ಯಕ್ತಿಗಳು ಆಗುತ್ತಾರೆಂದು ನಾನು ಹೇಳುತ್ತೇನೆ. ಅದಕ್ಕೆ ಈಗಾಗಲೇ ತಿಳಿಸಿರುವಂತೆ ಉತ್ತರದ ವಾಯು ಬಗ್ಗೆ, ದಕ್ಷಿಣದ ಆಗ್ನೇಯ ಬಗ್ಗೆ, ದಕ್ಷಿಣದ ಕಟ್ಟಡದ ಬಗ್ಗೆ ಹೇಳಿದ್ದೇನೆ. ಸರಿ, ಈಗಾಗಲೇ ಮತ್ತೆ ಹೇಳಬೇಕಂತಂದರೆ ರಾಘವೇಂದ್ರ ಪರಮಪೂಜ್ಯ ರಾಘವೇಂದ್ರನ ಮಂದಿರದಿಂದ ಹೊರಭಾಗ ಬಂದಾಗ, ಮಠದಿಂದ ಹೊರ ಬಂದಾಗ ಬಲಭಾಗದಲ್ಲಿ ಇರುವಂಥ ಅಂಗಡಿಗಳು ಅಂದರೆ ಸ್ಟೋರೇಜ್ಗಳು, ಸ್ಟೋರ್ಗಳು ಅಂದರೆ ಇತರಾದಿ ಶಾಪ್ಗಳು ಎನ್ನುತ್ತಿದ್ದಾರಲ್ಲ, ಆ ಶಾಪ್ಗಳು ನಡಿಗೆ ಇರುವುದು ದಕ್ಷಿಣದ ಆಗ್ನೇಯ ಭಾಗದಲ್ಲಿ. ಆ ದಕ್ಷಿಣದ ಆಗ್ನೇಯ ಭಾಗದಲ್ಲಿ ಇರುವಂಥ ಮಠಕ್ಕೆ, ದಕ್ಷಿಣದ ಆಗ್ನೇಯ ಭಾಗದಲ್ಲಿ ಇರುವಂಥ ಮಠ ರಸ್ತೆಗೆ, ಆ ರಸ್ತೆಯಲ್ಲಿ ನೆಲೆಸಿರುವಂಥ ವ್ಯಾಪಾರಿಗಳು ಅದು ಎಷ್ಟು ವ್ಯಾಪಾರವನ್ನು ಮಾಡುತ್ತಿದ್ದಾರೆಂದರೆ ಶ್ರೀ ರಾಘವೇಂದ್ರನ ಆಶೀರ್ವಾದದಿಂದ ಆ ಸ್ಥಳದಲ್ಲಿ ದಕ್ಷಿಣದ ಆಗ್ನೇಯ ಭಾಗಕ್ಕೆ ಹೋಗಿರುವಂಥ ಸ್ಥಳವು ಅದೆಷ್ಟು ಚೆನ್ನಾಗಿದೆ ಎಂದರೆ ಹೇಳಲಿಕ್ಕೆ ಆಗದು. ಅಲ್ಲಿ ಪ್ರತಿಯೊಂದು ಚಿಕ್ಕ ಚಿಕ್ಕ ಅಂಗಡಿಗಳು ಸಹ ಅಷ್ಟೊಂದು ವ್ಯಾಪಾರವಾಗಿ ಅಷ್ಟೊಂದು ಟ್ರಾನ್ಸಾಕ್ಷನ್ ನಡೆಯುತ್ತದೆ. ಅಂದರೆ ಅದು ಎಷ್ಟು ಸಂಪಾದನೆ ಇರುತ್ತದೆ ಎಂದರೆ ಹೇಳತೀರದು. ಅದಕ್ಕೆ ಅಲ್ಲಿ ಆ ನಡೆಯುತ್ತಿರುವಂಥ ಆ ಶಾಪ್ ಮಾಲ್ಗಳಿಗೆ ಹೋಗುತ್ತಿರುವಂಥ ರಸ್ತೆಯೇ ದಕ್ಷಿಣದ ಆಗ್ನೇಯ ರಸ್ತೆ. ಇದು ಮುಖ್ಯವಾಗಿ ಹೇಳಬೇಕೆಂದರೆ ದಕ್ಷಿಣ ಆಗ್ನೇಯ ಭಾಗದಲ್ಲಿ ಇರುವಂಥ ರಸ್ತೆಯ ಬಗ್ಗೆ, ಅಲ್ಲಿ ಇರುವಂಥ ಅಂಗಡಿ ಮುಗ್ಗಟ್ಟುಗಳು ಪ್ರತಿಯೊಂದು ಫೋಟೋ ಆಗಿರಬಹುದು, ಪ್ರತಿಯೊಂದು ವಿಭೂತಿ, ಕುಂಕುಮ ಪ್ರತಿ ಒಂದು ವಿಷಯವಾಗಿ ಅಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಪೂಜ್ಯನ ರಾಘವೇಂದ್ರರ ಮಹಾಸ್ವಾಮಿಗಳ ಭಾವಚಿತ್ರಗಳು ಮಾರಾಟ ಮಾಡುತ್ತಿದ್ದಾರೆ. ಅಲ್ಲಿ ಪ್ರತಿಯೊಂದು ಮಕ್ಕಳ ಆಟಿಕೆ ಸಾಮಾನು ಮಾರಾಟ ಮಾಡುತ್ತಿದ್ದಾರೆ. ಆ ಸ್ಥಳದಲ್ಲಿ ವಾಸಿಸುವಂಥ ಸ್ಟೋರೇಜ್ ಕಿರಾಣಿ ಅಂಗಡಿಗಳ ಮಾಲೀಕರು ಪ್ರತಿನಿತ್ಯ ರಾಘವೇಂದ್ರನ ಆಶೀರ್ವಾದದಿಂದ ಅದೆಷ್ಟು ದುಡಿಯುತ್ತಿದ್ದಾರೆಂದರೆ ಹೇಳಲೇ ತೀರದು. ಅಂಥ ಮಹಾಮಹಿಮನಲ್ಲಿ ನೆಲೆಸಿರುವಂಥ ಜನರು ಬಹಳ ಪುಣ್ಯವಂತರು ಎಂದು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿ ಅಲ್ಲಿ ಪ್ರತಿನಿತ್ಯ ಅವರು ಎಷ್ಟು ಲಾಭವನ್ನು ಮಾಡುತ್ತಿದ್ದಾರೆ, ಎಷ್ಟು ದುಡಿಮೆ ಮಾಡುತ್ತಿದ್ದಾರೆಂದರೆ ಅವರಿಗೆ ಗೊತ್ತು. ಅಂಥ ಪೂಜ್ಯನೀಯ ಸ್ಥಳದಲ್ಲಿ ವಾಸ್ತು ಸಿದ್ಧಾಂತದ ಪ್ರಕಾರ ಇರುವಂಥ ಸ್ಥಳ ಮಹಾಮಹಿಮನ ಸನ್ನಿಧಿಯಲ್ಲಿ ಅದೆಷ್ಟು ಜನರು ಬದುಕುತ್ತಿದ್ದಾರೆ, ಯಾವ ರೀತಿ ಇರುತ್ತದೆ, ಅದೆಷ್ಟು ಜನರು ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆಂದರೆ ಆ ಮಹಿಮನ ಆಶೀರ್ವಾದವೇ ಕಾರಣ ಎಂದು ನಾನು ಹೇಳುತ್ತೇನೆ. ಆ ಮಹಿಮನು ವಾಸ್ತು ಸಿದ್ಧಾಂತದ ಪ್ರಕಾರ ಇರುವಂಥ ಅಲ್ಲಿ ನೆಲೆಸಿರುವಂಥ ಸ್ಥಳವೇ ಅಂಥದ್ದು. ನೋಡಿ, ಪೂಜ್ಯನೀಯ ಶ್ರೀ ರಾಘವೇಂದ್ರರು ಎಲ್ಲಿ ತಪಸ್ಸು ಮಾಡಿದರು ಅಂತಹ ಸ್ಥಳದಲ್ಲೇ ಅವರು ತಪಸ್ಸು ಮಾಡಿ ಅಲ್ಲಿ ಅವರು ನೆಲೆಸಿದ್ದಾರೆಂದರೆ ಅದು ಅವರ ಎಷ್ಟು ದಿವ್ಯವಾದ ಶಕ್ತಿ ಇರಬಹುದು ಅವರ ಹತ್ತಿರ ನೋಡಿ. ಮುಂದಿನ 300 ವರ್ಷಗಳ ನಂತರ ಇದೆಷ್ಟು ಅಭಿವೃದ್ಧಿಯಾಗುತ್ತದೆ ಎಂಬುದು ಯಾರ ಕನಸು ಮನುಷ್ಯನಲ್ಲಿಲ್ಲ. ಅಂಥ ಮಹಾಮಹಿಮನ ಬಗ್ಗೆ ಅದೆಷ್ಟು ಹೇಳಿದರೂ ಸಾಲದು. ಅದು ಆ ಸಿದ್ಧಾಂತದ ಪ್ರಕಾರ ಇರುವಂಥ ಒಂದು ಸ್ಥಳವಾದ ಕಾರಣ ಆ ಮಹಿಮನು ನೆಲೆಸಿರುವಂಥ ಸ್ಥಳವೇ ಮುಖ್ಯ ಕಾರಣ. ಅದಕ್ಕೆ ಇದರ ಬಗ್ಗೆ ಕೂಲಂಕುಷವಾಗಿ 4 ವಿಷಯಗಳನ್ನು ಹೇಳಿದ್ದೇನೆ. ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಬೆಲ್ ಐಕಾನ್ ಐತಿ, ಇತರರಿಗೆ ಶೇರ್ ಮಾಡಿ, ರಾಘವೇಂದ್ರನ ಆಶೀರ್ವಾದ ಪಡೆಯಿರಿ ಎಂದು ಹೇಳುತ್ತೇನೆ. ನಮ್ಮ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಪೂಜ್ಯ ಮಹಾಸ್ವಾಮಿಗಳ ಬಗ್ಗೆ ವಿಡಿಯೋವನ್ನು ಮಾಡುತ್ತೇನೆ. ಬರುವಂಥ ವಿಡಿಯೋಗಳನ್ನು ನೋಡಿರಿ.